ಹೇಳ್ತಾರೆ. ಬಾಳೆ ಇರೋದು ಬಹಳ ಕಡಿಮೆ, ಬಾಳೆ ಇಲ್ಲವೇ ಇಲ್ಲ, ಹೆಸರು ಬಾಳೆ ಇತ್ತಿಲ್ಲ ಅಂತ ಇದೆ. ಈ ಪ್ರದೇಶದಿಂದ ಮೇಲೆ ಪ್ರದೇಶಕ್ಕೆ ಬಾಂಡಿಲ ಮೂಲೆ ಅಂತ ಹೇಳ್ತಾರೆ. ಬಾಂಡಿಲ ಮೂಲೆ ಅಂತ ಹೇಳುವ ಹೆಸರು ಬರಲಿಕ್ಕೆ ಏನು ಕಾರಣ ಗೊತ್ತಾ? ಬಾಂಡಿಲ ಅಂತ ಹೇಳಿದರೆ ಇಂಗ್ಲೀಷಿನಲ್ಲಿ ನಾವು ಕೇವ್ಸ್ ಅಂತ ಹೇಳ್ತೇವೆ. ತುಳುವಿನಲ್ಲಿ ಬಾಂಡಿಲ ಅಂತ ದೊಡ್ಡ ಬಾಂಡಿಲು, ತುಳುವಿನ ಭಾಷೆಯವರಿಗೆ ಗೊತ್ತು. ಬಾಂಡಿಲು ಅಂತ ಹೇಳಿದ್ರೆ ತುಳುವಿನಲ್ಲಿ ಕೇವ್ಸ್, ದೊಡ್ಡ ಗುಹೆಗಳು.
ಗುಹೆಗಳ.
ಅದು ಮನುಷ್ಯ ನಿರ್ಮಿತ ಗುಹೆಗಳಲ್ಲ. ಈ ಪ್ರದೇಶದಿಂದ ಮೇಲೆ ಈಗ ನಾವು ನಡ್ಕೊಂಡು ಹೋಗುವಾಗ, ಅಧ್ಯಯನ ಮಾಡ್ತಾ ಒಂದು ಸ್ಥಳದ ಅಧ್ಯಯನ ಮಾಡ್ತಾ ಹೋಗುವಾಗ ಭೂಮಿಯ ಅಡಿಯಲ್ಲಿ ದೊಡ್ಡ ದೊಡ್ಡ ಬಾಂಡಿಲ್ಗಳು, ಕೇವ್ಸ್ ಇದೆ ಇಲ್ಲಿ. ಇಲ್ಲಿ
ಒಳಭಾಗ ಟೊಳ್ಳು ಅಂತಲ.
ಒಳಭಾಗ ಟೊಳ್ಳು ಅಂತ ಹೇಳಿದ್ರೆ ಒಂದು ಹಾಲ್ನಷ್ಟು ದೊಡ್ಡ ಉಂಟು, ಸಾಧಾರಣ ಈ ಮನೆಯಷ್ಟು ದೊಡ್ಡದೇ ಉಂಟು.
ಓ ಹೋ ಹೋ.
ಅಂತಹ ಬಾಂಡಿಲ್ಗಳಿಗೆ ಹೋದಂತಹ ಎರಡು ಜನ ಹಿರಿಯರು ಇಲ್ಲಿದ್ದಾರೆ ನಮ್ಮ ಈ ಪ್ರದೇಶದಲ್ಲಿ. ಮೊದಲು ತುಂಬ ಜನ ಹೋದವರೆಲ್ಲ ಇದ್ದಾರೆ, ಅವರೆಲ್ಲ ತೀರಿ ಹೋದರು. ಆ ನಿಜವಾದಂತಹ ಗುಹೆಗಳಿಗೆ ಹೋಗಿ ಅಲ್ಲಿಂದ ನೀರಿನ ಕಣಿ ಮಾಡಿ ಇಲ್ಲಿನ ಹಳೆ ಕಾಲದಲ್ಲಿ ಇಲ್ಲಿ ಗದ್ದೆಗಳಿಗೆಲ್ಲ ಆ ನೀರು ಬರ್ತಾ ಇತ್ತು. ಈಗಲೂ ಅಲ್ಲಿ ನೀರಿದೆ, ನೀರು ಬರ್ತಾ ಉಂಟು, ಅದಕ್ಕೆ ವ್ಯವಸ್ಥೆ ಇದೆ. ಅಂದರೆ ಬಾಂಡಿಲು ಅಂತ ಹೇಳುವಂಥ ಒಂದು ಸ್ಥಳದ ಬಗ್ಗೆ ಇರುವಂಥ ಹೆಸರುಗಳ ಹಿಂದೆ ಕತೆಗಳಿರ್ತದೆ. ಪ್ರತಿಯೊಂದು ಹೆಸರಿನ ಹಿಂದೆ ಒಂದು ಕತೆ ಇರ್ತದೆ. ನಾವು ಅಧ್ಯಯನ ಮಾಡ್ತಾ ಹೋಗುವಾಗ ಆ ಊರಿನ ವಿಶೇಷತೆಗಳನ್ನು ನಾವು ತಿಳ್ಕೊಳ್ಬೇಕು. ಅಲ್ಲಿ ಏನಿದೆ, ಏನು ಪ್ರದೇಶ ಹೇಗಿದೆ, ಗಿಡ ಮರ ಹೇಗಿದೆ, ಮನುಷ್ಯರು ಹೇಗಿದ್ದಾರೆ, ಜೀವನ ಶೈಲಿ ಹೇಗಿದೆ, ಇದೆಲ್ಲ ತಿಳ್ಕೊಳ್ಬೇಕು. ಇನ್ನೊಂದು ಕಥೆಯ ಬಗ್ಗೆ, ಈ ಹೆಸರಿನ ಬಗ್ಗೆ ಇರುವ ಕತೆ, ಇದು ಬಹಳ ಗ್ರಾಮ್ಯವಾದಂಥದ್ದು, ಬಹಳ ತಮಾಷೆ ಅಂತ ಒಂದು ಕತೆ. ಯಾರೋ ಒಬ್ಬರು ಬಂದ್ರಂತೆ, ನಿಮ್ಮಾಗೆ ಟೂರ್ ಬಂದರು. ಟೂರ್ ಬರ್ತಾ ಇರುವಾಗ ಅಲ್ಲಿ ಕೇಳಿದರೆ ಅವು ಏತಡ್ಕ ಅಂತ ಹೇಳಿದ್ರಂತೆ. ಸ್ವಲ್ಪ ಮುಂದೆ ಹೋದಾಗ ಅವು ಬದಿಯಡ್ಕ, ಅದು ಪಳ್ಳತ್ತಡ್ಕ, ಹೀಗೆ ಅಷ್ಟೊಬ್ಬರದ್ದು ಪತ್ತಡ್ಕ. ಈ ಹೆಸರುಗಳನ್ನೆಲ್ಲ ಕೇಳುವಾಗ ಇಲ್ಲಿ ಒಂದು ಪತ್ತಡ್ಕ ಅಂತ ಇದೆ. ತುಂಬ ಅಡ್ಕಗಳ ಹೆಸರು ಕೇಳುವಾಗ ಪತ್ತಡ್ಕ ಅಂತ ಹೇಳಿದ್ರು. ಪಳ್ಳದಲ್ಲೆಲ್ಲ ನೀರು, ಅಲ್ಲಿಗೆ ಪಳ್ಳತ್ತಡ್ಕ ಅಂತ ಆಯ್ತಂತೆ. ಏತಡ್ಕ ಈ ಸೈಡ್ ಬರುವಾಗ ಆಗಲ್ಲ ಕರೆಂಟ್ ಇಲ್ಲ, ಮೋಟ್ರ್ ಇಲ್ಲ, ಏತದಿಂದ ಗದ್ದೆಗಳಿಗೆ, ನಮ್ಮ ಇಲ್ಲೇ ಇತ್ತು, ನಾನು ಚಿಕ್ಕದಿರುವಾಗಲೇ ಇತ್ತು, ಎಲ್ಲ ಗದ್ದೆಗಳಿಗೆಲ್ಲ ನೀರು ಹಾಕೋದು ಏತದಿಂದ. ಏತ ನೀರಾವರಿ, ಏತಡ್ಕ, ಬದಿಯಡ್ಕ, ಪಳ್ಳತ್ತಡ್ಕ. ನೀವು ಇವತ್ತು ಸಂಜೆ ಹೋಗುವ ಕನಿಷ್ಠ ಒಂದು 100 ಅಡ್ಕಗಳ ಹೆಸರನ್ನು ಮತ್ತೆ ಹೇಳಬೇಕು ನೀವು. ಇದೀಗ ಆರಂಭ ಮಾತ್ರ. ಪ್ರತಿ ಹೆಸರಿನ ಹಿಂದೆ ಕತೆ ಇದೆ. ಯಾವ ಕತೆ ಅಂತ ನೀವು ಕಂಡುಹುಡುಕಿ. ಒಬ್ಬರು ನಮ್ಮ ಇವರು ಒಂದು ಪುಸ್ತಕ ಬರೆದಿದ್ದಾರೆ, ಹೆಸರಲ್ಲಿ ಏನಿದೆ ಅಂತ ಪುಸ್ತಕ ಬರೆದಿದ್ದಾರೆ.
ತೊಂಡಮಲೆ. ತೊಂಡಮಲೆ ನಾರಾಯಣ ಭಟ್ರು. ಹೆಸರಲ್ಲಿ ಏನಿದೆ ಅಂತ, ಕುಂಬಳೆ, ಕುಂಬಳೆ ಹೆಸರು ಹೇಗೆ ಬಂತು? ಇವತ್ತು ಸಂಜೆ ಒಳಗೆ ನೀವು ಒಂದು
ಕುಂಬಳಕಾಯಿ.
ಕುಂಬಳಕಾಯಿ, ಒಣ ಕುಂಬಳಕಾಯಿ ಇರ್ತದೆ. ಹೌದು, ಕರೆಕ್ಟ್. ನಮ್ಮ ಸರಿ ಕರೆಕ್ಟ್. ತುಂಬ ಕುಂಬಳಕಾಯಲ್ಲಿ ಬೆಳೆಸ್ತಾ ಇದ್ರು ಆ ಊರಿನಲ್ಲಿ. ಕೆಲವು ಊರಿನಲ್ಲಿ ತುಂಬ ಬಚ್ಚಂಗಾಯಿ ಬೆಳೆಸ್ತಾರೆ, ಇಲ್ಲಿ ಕುಂಬಳೆಯಲ್ಲಿ ತುಂಬ ಕುಂಬಳಕಾಯಿ ಬೆಳೆಸಿ ಕುಂಬಳಕಾಯಿ ಅಂತ. ಸಂಜೆ ಒಳಗೆ 100 ಅಡ್ಕೆಗಳ ಹೆಸರು ಹೇಳಬೇಕು ನೀವು. ಹೈಯೆಸ್ಟ್ ಯಾರು ಹೇಳ್ತೀರಿ ನೋಡ. ಈಗ ಹೋಗುವ, ಇನ್ನು ನೋಡುವ ಮುಂದಿನ ಕತೆ.
ಅತ್ಯಂತ ಶ್ರೇಷ್ಠವಾದಂತಹ ಒಂದು ಪ್ರಶಸ್ತಿ ಪದ್ಮಶ್ರೀ ಪ್ರಶಸ್ತಿ. ನಮ್ಮ ಕಾಸರಗೋಡಿಗೆ ಪ್ರಪ್ರಥಮ ಬಾರಿಗೆ ಆ ಪ್ರಶಸ್ತಿಯನ್ನು ಪಡೆದುಕೊಂಡು ನಮ್ಮ ನಾಡಿಗೆ ಹೆಮ್ಮೆಯನ್ನು ತಂದಂತಹ ಒಬ್ರು ಅದ್ಭುತ ಸಾಧಕರ ಜೊತೆಯಲ್ಲಿ ನಾವಿವತ್ತಿದ್ದೇವೆ. ಸತ್ಯನಾರಾಯಣ ಬೆಳೇರಿ. ಏತಡ್ಕ ಸೈಡ್ ಬರುವ ಅಂತ ಹೇಳುವ ಯೋಚನೆ ಬಂದ ಕೂಡಲೇ ನಮ್ಮ ತಲೆಗೆ ಬಂದದ್ದು ಚಂದ್ರಶೇಖರ್ ಭಟ್, ಚಂದ್ರಣ್ಣ ಮತ್ತು ಅವರ ಧರ್ಮಪತ್ನಿ ಅನ್ನಪೂರ್ಣ ಏತಡ್ಕ. ಈ ಒಂದು ತಂಡಕ್ಕೆ ಅವರ ಸಂಪೂರ್ಣ ಬೆಂಬಲ, ಪ್ರೋತ್ಸಾಹ ಸಿಗ್ತಾ ಇದೆ. ಅದಕ್ಕೆ ಕೂಡ ನಾನೀಗ ತುಂಬಾ ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇನೆ.
ಊಟ ಮಾಡಲಿಕ್ಕಿರುವಂಥ ಒಂದು ಧಾನ್ಯ ಅದು. ಇದರಲ್ಲಿ ಹಲವಾರು ವೈವಿಧ್ಯವಾದ ತಳಿಗಳಿವೆ ಈ ಭತ್ತದಲ್ಲಿ. ಇದು ಹಿಂದಿನ ಕಾಲದಲ್ಲಿ ತುಂಬ ತಳಿಗಳಿದ್ದವು. ಈಗ ವೇದಗಳ ಕಾಲದಲ್ಲಿ ಸುಮಾರು 4 ಲಕ್ಷಕ್ಕಿಂತಲೂ ಹೆಚ್ಚು ಭತ್ತದ ಮೂಲ ತಳಿಗಳಿತ್ತು. ಈಗ ಅದೆಲ್ಲ ಈ ಕಣ್ಮರೆ ಆಗ್ತಾ ಬಂದಿದೆ. ಈಗ ಕೆಲವೇ ಕೆಲವು ತಳಿಗಳು ಮಾತ್ರ ಈಗ ಉಳಿದುಕೊಂಡಿರುವಂಥದ್ದು. ಈಗ ಸಾಧಾರಣ ಒಂದು ಇಡೀ ಭಾರತದಲ್ಲಿ ನೋಡಿದರೆ ಒಂದು 22,000 ತಳಿಗಳ ಸ್ಯಾಂಪಲ್ ಬೀಜಗಳು ಮಾತ್ರ ಇರ್ಬೋದಷ್ಟೆ. ಈ ಹಳೆ ತಳಿಗಳು ಯಾಕೆ ಬೇಕಂತ ಹೇಳಿದರೆ ಅದರಲ್ಲಿ ತುಂಬ ಔಷಧೀಯ ಗುಣಗಳಿವೆ, ತುಂಬ ನಮ್ಮ ರೋಗಗಳನ್ನು ನಿರೋಧಿಸುವಂಥ ಶಕ್ತಿಗಳಿವೆ. ಇದೆಲ್ಲ ಈ ಮೂಲ ತಳಿಗಳಲ್ಲಿ ಇರುವಂಥದ್ದು. ಇದು ಈ ದಿನೇ ದಿನೇ ನಮ್ಮ ಈ ಪರಿಸರದಲ್ಲಿ ನಾವು ಕೃಷಿ ಮಾಡುವಂಥದ್ದನ್ನು ಬಿಟ್ಟು ಮತ್ತು ಹೊಸ ತಳಿಗಳು ಬಂದು ಮತ್ತು ಬೇರೆ ಬೇರೆ ಕಾರಣಗಳಿಂದ ಈ ತಳಿಗಳೆಲ್ಲ ಈಗ ಹೊರಟೋಗಿದೆ. ಯಾವುದೇ ತಳಿಗಳು ಸಾಧಾರಣ ಒಂದು 6 ತಿಂಗಳ ನಂತರ ಪುನಃ ಪುನಃ ಮಣ್ಣಿಗೆ ಬೀಳಬೇಕಾಗ್ತದೆ, ಇಲ್ಲಾಂದರೆ ಅದು ಇಲ್ಲಿಂದ ಹೊರಟೋಗ್ತದೆ. ಇದು ನಮ್ಮ ಪೂರ್ವಜರು ಉಳಿಸಿಕೊಂಡಿರುವಂಥ ಬಂದಿರುವಂಥ ತಳಿಗಳು. ಆದರೆ ಇದು ಪ್ರತಿ ವರ್ಷ ಮಣ್ಣಿಗೆ ಬೀಳಬೇಕು, ಇಲ್ಲಾಂದರೆ ಒಂದು ವರ್ಷ ಬಿಟ್ಟರೆ ಎಷ್ಟೋ ವರ್ಷದಿಂದ ನಾವು ಉಳಿಸಿಕೊಂಡು ಬಂದ ತಳಿಗಳು ಒಂದೇ ವರ್ಷದಲ್ಲಿ ಹೊರಟೋಗ್ತದೆ. ಇದನ್ನು ಈಗ ಗದ್ದೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕೆಲವು ರೈತರು ಈಗ ಮಾಡ್ತಾ ಉಳಿಸಿಕೊಂಡು ಬಂದಿರುವಂಥದ್ದು. ಅದು ಹೆಚ್ಚಿನ ತಳಿಗಳಿಲ್ಲ, ಕೆಲವೇ ಕೆಲವು ತಳಿಗಳು ಮಾತ್ರ ಈಗ ಇರುವಂಥದ್ದು. ನಾನು ಮಾಡಿರುವಂಥದ್ದು ಹೇಳಿದರೆ ಇಲ್ಲಿ ಗದ್ದೆಗಳಿಲ್ಲ, ಆದರೂ ಒಂದು ಅದರ ಹುಚ್ಚಲ್ಲಿ ಇದನ್ನು ಮಾಡಿರುವಂಥದ್ದು. ಸುಮಾರು ಒಂದು 650ರಷ್ಟು ತಳಿಗಳು ದೇಶದ ಹಲವಾರು ಕಡೆಗಳಿಂದ, ನಾನು ಹೆಚ್ಚಿಗೆ ಕೇರಳ, ಕರ್ನಾಟಕ, ತಮಿಳುನಾಡು ಭಾಗ.
ಎಷ್ಟು ವರ್ಷ ಮೊದಲಿಂದ? ಮತ್ತೆ ಅದನ್ನು ಹೀಗೆ ಗ್ರೋ ಬ್ಯಾಗ್ ಅಲ್ಲಿ ಮಾಡುದು ಅದಕ್ಕೆ ಸೇಫ್?
ಹಾಂ, ಅದು ತಳಿ ಉಳಿಸಲಿಕ್ಕೆ ಗ್ರೋ ಬ್ಯಾಗ್ ಸಾಕು. ಈಗ ಒಂದು ಗ್ರೋ ಬ್ಯಾಗಲ್ಲಿ 4 ಗಿಡ ನೆಡ್ಬೋದು. ಅದು ಚೆನ್ನಾಗಿ ಒಂದು 100 ಗ್ರಾಮ್ ಬೀಜ ಕೊಡ್ತದೆ ಒಂದೊಂದು ಗ್ರೋ ಬ್ಯಾಗಲ್ಲಿ. ಈಗ ಮಂಗಳೂರಲ್ಲಿ ಒಬ್ಬರು ಗ್ರೋ ಬ್ಯಾಗಲ್ಲಿ ಟೆರೆಸ್ ಮೇಲೆ 50 kg ಭತ್ತ ಮಾಡಿದ್ದಾರೆ. ಬರೀ ಟೆರೆಸ್ ಮೇಲೆ 50 kg ಭತ್ತ. ನೋಡಿ, ಒಂದು ಕಪ್ಪು ವೆರೈಟಿ.
ಓ, ಅದು ಕಪ್ಪು ವೆರೈಟಿ ಅಲ್ಲ ಸರ್?
ಕಪ್ಪು ಇಂಥದ್ರಲ್ಲಿ ತುಂಬ ಇದೆ, ಒಂದು 7-8 10 ವೆರೈಟಿ ಇದೆ. ಅದು ಅಲ್ಲಿ ಗದ್ದೆಯಲ್ಲಿ ನೋಡ್ಲಿಕ್ಕೆ ಚೆನ್ನಾಗಿರ್ತದೆ, ಗೊತ್ತಾಗ್ತದೆ.
ಕ್ವಶನ್ ಚೆನ್ನಾಗಿ ಗೊತ್ತಾಗ್ತದೆ. ಕರೆಕ್ಟ್ ಕರೆಕ್ಟ್.
ಇದು ಒಣಗಿದ ಮೇಲೆ ಒಂದು ಕಲರ್ ಸ್ವಲ್ಪ ಹೋಗ್ತದೆ.
ಸುಲಭ ಹೋಗ್ತದೆ ಸರ್.
ಅದು ಎಲ್ಲ ಬೇರೆ ಎಲ್ಲಿ ಸಿಗುದಿಲ್ಲ, ಇಲ್ಲೇ ಬಂದು.
ಸಿಕ್ಕುದಿಲ್ಲ, ಇಲ್ಲಿಗೆ ಬರ್ತದೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ನಮಗೆ ಬೇರೆ ಎಲ್ಲಿಗೂ ಹೋಗ್ಲಿಕ್ಕೆ ಧೈರ್ಯ ಇಲ್ಲ.
ಓ, ಅದೊಂದು ಗೊಂಚಲು ಬರ್ತಾವಳಲ್ಲ. ಓ, ಇದು
ಹಾಂ, ಇದೆಲ್ಲ ಅದೊಂದು ಇದು ಅದೇ ಹೌದು.
ಅಲ್ಲ, ಓ ಅದು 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 ಅದು.
ಮತ್ತೆ ನಮಗೆ ಬೇಕಾದ ಈಗ ಒಂದು ತೆನೆ ಸಾಕಾಗ್ತದೆ ಮುಂದಿನ ಸಲಕ್ಕೆ.
ಹಾಂ ಹಾಂ ಹಾಂ,
ಉಳಿದ ಅದು ಉಳಿಸುವುದು, ಹಕ್ಕಿ ಇಲಿಗಳಿಂದ ಉಳಿಸುವಂಥದ್ದು ತುಂಬ
ಭಯಂಕರ ಕಷ್ಟ ಅಲ್ಲ.
1 kg ಎಲ್ಲ ಆಗಬೇಕಿದ್ರೆ ಅದು.
ಹಾಂ ಹೌದು. ಅದಕ್ಕೆ ಈ ಇದಕ್ಕೆಲ್ಲ ಈ ಔಷಧಿ ಇದಕ್ಕೆಲ್ಲ 600-800 ರೂಪಾಯಿ ಇದೆ ಕೆಜಿಗೆ.
ಹಾಂ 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 ಹಾಂ.
ಈ ರಕ್ತಶಾಲಿ ನವರ ಇಂಥದ್ದೆಲ್ಲ ಉಂಟಲ್ಲ, ಅದಕ್ಕೆ 600.
ಓಕೆ ಓಕೆ.
ಒಂದು ಭತ್ತಕ್ಕೆ ನೀವು 1000 ರೂಪಾಯಿ ತೆಗಿಬೋದು.
ಮತ್ತೆ ಹಾಂ ಹಾಂ ಹಾಂ.
ಅದು ಇಲ್ಲಿ ಯಾರಿಗೆ ಬೇಕು, ಇಲ್ಲಿ ಇಲ್ಲಿ.
ಇಲ್ಲಿ ಯಾರಿಗೆ?
ಈ ಕಟ್ಟ ಶುರುವಾದದ್ದು ಅಂದರೆ ಎಲ್ಲರೂ ಹೇಳೋದು ಒಂದಿಷ್ಟು ವರ್ಷ ಹೇಳ್ತಾರೆ ಅಷ್ಟೇ, ಅವರವರ ಎಂತ ಕಣ್ಣಂದಾಜಿಗೆ. ನಮಗೆ ಅಲ್ಲಿವರೆಗೆ ಕಾಣ್ತದೆ ಹೇಳಿದ್ರೆ ಅಲ್ಲಿವರೆಗೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಹೊರತು, ಇದು ಬಹುಶಃ ನಮ್ಮ ನಾಗರಿಕತೆಗೆ ಯಾವಾಗ ಭತ್ತದ ಕೃಷಿ ನೀರು ಹಾಕಿ ಶುರುವಾಗಿದೆ ಆವಾಗಲೇ ಶುರುವಾಗಿದೆ ಈ ಕಟ್ಟ ಎಂಥದ್ದು ಕಟ್ಟ ಸಂಸ್ಕೃತಿ ಏನೋ ಹೇಳುದಿದ್ರೆ ಆವಾಗಲಿಂದ. ಅದು ಮೊದಲು ನಿಮಗೆ ಮಕ್ಕಳಿಗೆ ಗೊತ್ತುಂಟ ಇಲ್ಲ ಗೊತ್ತಿಲ್ಲ, ಈ ಸೈಡಲ್ಲಿ ಕಾಲುವೆಗಳ ಮುಖಾಂತರ ಹೋಗ್ತಿತ್ತು ಭತ್ತದ ಕೃಷಿಗೆ ನೀರು ಓವರ್ಫ್ಲೋ ಆಗಿ. ಆವಾಗ ಈ ಕಟ್ಟ ಇಲ್ಲಿರಲಿಲ್ಲ, ಸ್ವಲ್ಪ ಮೇಲೆ ಇರ್ತಿತ್ತು. ಇಲ್ಲಿಂದ ಸಾಧಾರಣ 2 ಕಿಲೋಮೀಟರ್ ದೂರದವರೆಗೆ ನೋಡಿ, ಆ ಸೈಡಲ್ಲಿ ಎರಡು ಹೊಳೆಯ ಆಚೀಚೆ ಬದಿಯ ಎರಡು ಸೈಡಲ್ಲಿ ಕಾಲುವೆಯಲ್ಲಿ ನೀರು ಹೋಗ್ತಾ ಇತ್ತು. ಮತ್ತು ಯಾವ ಡೆಕೆಡ್ನಲ್ಲಿ ಪಂಪಿಂಗ್ ಬಂದದ್ದು ಅಂತೇಳಿ ನನಗೆ ಅಷ್ಟು ಅಂದಾಜಿಲ್ಲ. ಪಂಪಿಂಗ್ ಅಂದರೆ ನೀರು ಎತ್ತುವ ಯಂತ್ರಗಳು ಬಂದ ಮೇಲೆ ಇದು ಕಟ್ಟಿ ಉಳಿಸಿ ಅದನ್ನು ನೀರು ಹಾಯಿಸುವಿಕೆ ಒಂದು ಶುರುವಾಯಿತು. ಮತ್ತೀಗ ಗದ್ದೆಗಳು ಸ್ವಲ್ಪ ಕಮ್ಮಿ ಆಯಿತು, ನಿಧಾನವಾಗಿ ಎಂಥದ್ದು ಕ್ಯಾಶು ಕ್ರಾಪ್ಸ್ಗೆ ಹೋದ ಕಾರಣ ಈಗ ಪಂಪಿಂಗಿನ ಅವಶ್ಯಕತೆಗಾಗಿ ಈಗ ಕಟ್ಟಗಟ್ಟಿ ನೀರು ಉಳಿಸ್ತಾ ಇದ್ದೇವೆ ಊರಲ್ಲಿ. ಕೃಷಿಗೆ ಮಾತ್ರ ಅಲ್ಲ, ಇದು ಕುಡಿಯುವ ನೀರಿಗೆ ಬೇಕಾಗಿ ಸರ್ಕಾರ ಒಂದಷ್ಟು ವೆಂಟೆಡ್ ಡ್ಯಾಮ್ಸ್ಗಳು ಅದನ್ನು ಇದನ್ನು ಕೊಡ್ತಾ ಇದ್ದಾರೆ. ಅದು ಅವರು ಮೇಯ್ನಾಗಿ ಮಾಡೋದು ಕುಡಿಯುವ ನೀರಿಗೆ ಬೇಕಾಗಿ. ಕೃಷಿಗೆ ಉದ್ದೇಶ ಇಲ್ಲ ಅಂತ ಹೇಳಿದರೆ ಉಂಟು, ಅವರಿಗೆ ಎಷ್ಟೋ ಎಕರೆ ಬೇಕಾಗ್ತದೆ. ನಮಗೆ ಆ ಮಿನಿಮಮ್ ಎಕರ್ ರಿಕ್ವೈರ್ಮೆಂಟ್ ಇಲ್ಲದಿದ್ದರೂ ಕೂಡ ನಾವು ಮಾಡ್ತಾ ಇದ್ದೇವೆ. ಈಗ
ಕಟ್ಟವನ್ನು ನಾವು ನಮ್ಮ ಸ್ಥಳೀಯ ಕೆಲಸಗಾರರನ್ನು ಉಪಯೋಗಿಸಿಯೇ ಕಟ್ತಾ ಇದ್ದೇವೆ. ಸ್ಥಳೀಯವಾಗಿ ನಮಗೆ ಏನು ಮೂಲ ವಸ್ತು ಸಿಗ್ತದೆ, ರಿಸೋರ್ಸಸ್, ಅದನ್ನು ಉಪಯೋಗಿಸಿಕೊಂಡು ಮಾಡೋದು. ಸ್ಥಳೀಯ ಪ್ರತಿಭೆಗಳು, ಸ್ಥಳೀಯ ಐಡಿಯಾಗಳು, ಸ್ಥಳೀಯ ವರ್ಕರ್ಸ್ ಹೀಗೆ ಸೇರಿ ಮಾಡೋದು. ಅಂದರೆ ಮುಖ್ಯವಾಗಿ ಮೊದಲು ಕಟ್ಟ ಕಟ್ಟಬೇಕಿದ್ರೆ ಅದರ ಅಡಿಪಾಯವನ್ನು ಸ್ವಚ್ಛಗೊಳಿಸಬೇಕು. ಅಲ್ಲಿ ಮರಳಿರಬಾರ್ದು, ಕಲ್ಲಿರಬಾರ್ದು, ಅಥವಾ ಏನಾದ್ರು ಮಳೆಗಾಲದಲ್ಲಿ ಬಂದ ಸೌದೆ ಅದು ಇದು ಏನು ಇರಬಾರ್ದು, ಕಸ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತು ಕಲ್ಲು ಕಟ್ತೇವೆ ಮೊದಲು. ಬೇರೆ ಬೇರೆ ಕೆಳಗಡೆ ಅದು ಸ್ವಲ್ಪ ದೊಡ್ಡ ಕಲ್ಲು, ದೊಡ್ಡ ದೊಡ್ಡ ಸೈಜಿಂದು, ಮೇಲೆ ಬಂದರೆ ಸ್ವಲ್ಪ ಸೈಜ್ ಚಿಕ್ಕದಾಗ್ತದೆ. ಕಲ್ಲನ್ನು ಒಂದರ ಮೇಲೆ ಒಂದು ಪೇರಿಸಿಕೊಂಡು ಸಾಧಾರಣ ದಡದ ಲೆವೆಲ್ನವರೆಗೆ ಕಟ್ತೇವೆ ಉದ್ದಕ್ಕೆ. ಕಟ್ಟಿದ ಮೇಲೆ ಎದುರುಗಡೆ ಮಣ್ಣನ್ನು ಕಲಸಿ ಹಾಕುವುದು, ಅದಕ್ಕೆ ಮೆಲ್ಪು ಅಂತ ಹೇಳ್ತಾರೆ. ಪುಡಿ ಮಣ್ಣನ್ನು ತಂದು ಅದರಲ್ಲಿದ್ದ ಕಲ್ಲೆಲ್ಲ ತೆಗೆದು ಅದನ್ನು ಸರಿಯಾಗಿ ಮಣ್ಣು ಹಾಕಿ ಕಲಸಿ ಮೆಟ್ಟಿ ತುಳಿದು ತುಳಿದು ಅದನ್ನು ಒಂದು ಪಾಕ ಬರಿಸಬೇಕು. ಅದು ಕಟ್ಟ ಕಟ್ಟುವನ್ನು ಸ್ವಲ್ಪ ಮೊದಲೇ ಅದನ್ನು ಮಾಡಿ ತಯಾರಿಟ್ಕೊಳ್ಬೇಕು. ಅಂದರೆ ಅದು ಮಣ್ಣು ಹುಳಿ ಬರೋದು ಅಂತ ಹೇಳ್ತಾರೆ, ಅದು ಸ್ವಲ್ಪ ಸ್ಟಿಕ್ಕಿನೆಸ್ ಅಂಟು ಅದಕ್ಕೆ ಬರಬೇಕು.
ಮಕ್ಕಳಿಗೆ ಹೇಳುದಿದ್ರೆ ಅದೆಂಥದ್ದು ಅಂತ ಹೇಳಿದರೆ, ಅದು ನಮ್ಮ ಕೈಯಲ್ಲಿ ಈಗ ನಮ್ಮ ಲಾಡು ಎಲ್ಲ ಕಟ್ಟುವ ಹಾಗೆ ಗೊತ್ತುಂಟ ಏನೋ ನಿಮಗೆ, ಕೈಯಲ್ಲಿ ಹೀಗೆ ಮಾಡಲಿಕ್ಕೆ ಬರಬೇಕು, ಆದರೆ ಅದರಿಂದ ಹೆಚ್ಚಿಗೆ ಅದು ಗಟ್ಟಿ ಆಗಬಾರ್ದು, ಅದು ನೀರನ್ನು ತೆಕ್ಕೊಳ್ಬಾರ್ದು, ನೀರನ್ನು ಪಾಸ್ ಆಗಲಿಕ್ಕೆ ಬಿಡಬಾರ್ದು. ಅದರಲ್ಲಿ ಆ ಒಂದು ಎಂಥದ್ದು ಆ
ಹಾಗೆ ನಾವು ಮಣ್ಣನ್ನು
ಪಾಕಕ್ಕೆ ಬರಬೇಕು.
ಪಾಕಕ್ಕೆ ಬರಬೇಕು.
ತಯಾರು ಮಾಡಬೇಕು ಮೆಲ್ಪು ಅಂತೇಳಿ. ತುಂಬ ಅಲ್ಲಿ ಹೊಯ್ಗೆ ಅಂಶ ಎಲ್ಲ ಇರಬಾರ್ದು ಆ ಮಣ್ಣಿನಲ್ಲಿ, ಬರೀ ಸೇಡಿ ಮಣ್ಣು ಆಗಬೇಕು. ಅಂತ ಒಳ್ಳೆ ಮಣ್ಣನ್ನು ನಾವು ಸೆಲೆಕ್ಟ್ ಮಾಡಿ ಅದನ್ನು ತುಳಿದು ತುಳಿದು ಹದ ಬರಿಸುವುದು ಅಂತೇಳಿ ಈ ಕುಂಬಾರರೆಲ್ಲ ಮಾಡ್ತಾರಲ್ಲ ಹಾಗೆ ಅದನ್ನು ಹದ ಬರಿಸಿ ತುಳಿದು ಅದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಆಮೇಲೆ ಮಣ್ಣು ಹಾಕುತ್ತಾ ಹಾಕುತ್ತಾ ಅದನ್ನು ಮೆಟ್ಟಬೇಕು, ತುಳಿದು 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 ಅದನ್ನು ಒಂದು ರೀತಿ ನೇರವಾಗಿ ಅಲ್ಲ, ಸ್ವಲ್ಪ ಓರೆಯಾಗಿ ಕಟ್ಟದ ಮೇಲೆ ಬಂದಾಗ ಕಟ್ಟದ ಅಗಲ ಕಡಿಮೆ ಆಗ್ತದೆ. ಆ ರೀತಿ ಮಣ್ಣನ್ನು ತುಳಿದು ಕಟ್ಟವನ್ನು ಏರಿಸಿಕೊಂಡು ಹೋಗುದು. ಈ ಹೋಗಬೇಕಿದ್ರೆ ಅಲ್ಲಿ ಮೇಲಿಂದ ಬರೋ ನೀರು ಹೋಗ್ಲಿಕ್ಕೆ ಒಂದು ದಾರಿ ಇಡಬೇಕು, ಅದಕ್ಕೆ ಮಾದು ಅಂತ ಹೇಳ್ತಾರೆ. ತುಂಬ ಆ ಕಟ್ಟಲ್ಲಿ ಬರುವ ನೀರನ್ನು ಹೊಂದಿಕೊಂಡು ಅಲ್ಲಿ ಒಂದು ದೊಡ್ಡ ಓಪನಿಂಗ್, ನೀರು ಹೋಗ್ಲಿಕ್ಕೆ ಒಂದು ಇದು ಮಾಡ್ತಾರೆ ಮಾದು ಅಂತೇಳಿ. ಆ ಮಾದಿನಷ್ಟು ಜಾಗ ಯಾವಾಗಲೂ ಲಾಸ್ಟ್ವರೆಗೆ ಓಪನ್ ಇರಬೇಕು. ಸೊ ಮಣ್ಣೆಲ್ಲ ಹಾಕಿ ಲಾಸ್ಟಿಗೆ ಮಾದು ಮುಚ್ಚುವ ಸಮಯಕ್ಕಾಗುವಾಗ, ಈಗ ನಮ್ಮ ಕಟ್ಟದಲ್ಲಾದರೆ ಹತ್ತಿರಲ್ಲಿ ಒಂದು ಬನ ಇದೆ, ಮತ್ತು ಮೇಲೆ ದೇವಸ್ಥಾನ ಇದೆ. ನಾವು ಪ್ರಾರ್ಥನೆ ಮಾಡ್ತೇವೆ ಅಲ್ಲಿರುವ ದೈವ ಶಕ್ತಿಗಳಿಗೆ, ದೇವರಿಗೆ ಒಂದು ಅರ್ಪಣೆ, ಅದು ಪ್ರಾರ್ಥನೆ ಮಾಡ್ತೇವೆ. ಅಂದರೆ ಈ ಕಟ್ಟನ್ನು ನಾವು ಕಟ್ತಾ ಇದ್ದೇವೆ, ಇದರ ಎಲ್ಲ ಫಲಾನುಭವಿಗಳಿಗೂ ಊರವರಿಗೂ ಎಲ್ಲ ಪ್ರಯೋಜನ ಆಗಲಿ, ದನ ಕರುಗಳಿಗೆ ಮನುಷ್ಯರಿಗೆ ಎಲ್ಲರಿಗೂ ಬೇಕಾದಷ್ಟು ಯಥೇಚ್ಛ ನೀರು ಸಿಗಲಿ ಅಂತ ಹೇಳಿ ಅದರ ಮಾದನ್ನು ಬಂದು ಮಾಡ್ತೇವೆ. ಬಂದು ಮಾಡಿ ನೀರು ತುಂಬ್ತಾರೆ. ನೀರು ತುಂಬಿದಾಗ ಆ ಹೆಚ್ಚಿನ ನೀರು ಹೋಗಲಿಕ್ಕೆ ಸೈಡಿನಲ್ಲಿ ಒಂದು ಓಪನಿಂಗ್ ಇರ್ತದೆ. ಅದಂದರೆ ಈ ನೀರಿನ ಹಾಗೆ ಕಟ್ಟಿದರೆ ಅದು ನಿಲ್ಲಿಕ್ಕಿಲ್ಲ, ಯಾಕಂದರೆ ಮೇಲಿಂದ ನೀರು ಹೆಚ್ಚು ಬಂದರೆ ಹೆಚ್ಚಿನ ನೀರು ಹೋಗಲಿಕ್ಕೆ ದಾರಿ ಬೇಕಲ್ಲ, ಅದಕ್ಕೆ ಪಕ್ಕದಲ್ಲಿ ಒಂದು ಓಪನಿಂಗ್ ಇರ್ತದೆ. ಅದನ್ನು ಬೇಕಾದಷ್ಟು ನಾವು ತಗ್ಗು ಮಾಡೋದು, ಅದು ಎತ್ತರ ಮಾಡೋದು. ಶುರುವಿಗೆ ಒಂದೆರಡು ದಿವಸ ಬಂದ ನೀರೆಲ್ಲ ಹೋಗಬೇಕು, ಯಾಕಂದರೆ ಅಷ್ಟು ಕಸ ಇರ್ತದೆ, ಮೇಲಿಂದ ಬಂದ ಕಸ, ಬಾಟ್ಲಿ ಅದು ಇದೆಲ್ಲ ಎಲ್ಲ ಹೋಗಬೇಕು, ಕೆಳಗೆ ಹೋಗಿ ಕ್ಲೀನ್ ಆಗಬೇಕು. ಆ ನೀರು ಕ್ಲೀನ್ ಆದಮೇಲೆ ನೀರನ್ನು ಹಾಗೆ ನಾವು ಆ ಫ್ಲೋವನ್ನು ಮೇಂಟೈನ್ ಮಾಡ್ತೇವೆ. ನೀರು ಕಡಿಮೆ ಆದ ಕೂಡಲೇ ಅದನ್ನು ಬಂದ್ ಮಾಡ್ತೇವೆ, ಹೆಚ್ಚು ಬಂದರೆ ಸ್ವಲ್ಪ ನೀರು ಹೊರ ಹೋಗ್ಲಿಕ್ಕೆ ಬಿಡ್ತೇವೆ. ಹಾಗೆ ಇಲ್ಲಿ ಈ ಹೊಳೆಗೆ ಒಂದು ಕಟ್ಟೆಯಿಂದ ಕೆಳಗೆ ಇನ್ನೊಂದು ಕಟ್ಟ, ಹಾಗೆ ಇನ್ನೊಂದು ಕಟ್ಟ, ಆ ರೀತಿ ಒಂದು 20-25 ಕಟ್ಟೆಗಳಿದ್ದಾವೆ. ಇದರಿಂದ ಈಗ ಸ್ವಲ್ಪ ಮೇಲೆ ಇನ್ನೊಂದು 1 ಕಿಲೋಮೀಟರ್ ಮೇಲೆ ನಮ್ಮ ಕಟ್ಟ ಬರ್ತದೆ, ಪಡ್ಡಿಯರ್ಕ ಕಟ್ಟ ಅಂತ, ಕೂಟಿಲ್ ಕಟ್ಟ ಅಂತ ಇಲ್ಲೊಂದು ಬ್ರಿಡ್ಜ್ ಅದಿದೆ, ಅದರ ಮೇಲೆ ನಮ್ಮ ಕಟ್ಟ, ಅದರ ಮೇಲೆ ಹಾಗೆ ಒಂದರ ನಂತರ ಒಂದು ಕಟ್ಟ ಬರ್ತಾ ಹೋಗ್ತದೆ
ಅಂದರೆ ನಮಗೆ ಮಳೆಗಾಲದಲ್ಲಿ ಹೇಗೆ ನೀರು ಹೋಗ್ತದೆ ಹಾಗೆ ನಿಲ್ಲಿಸಲಿಕ್ಕೆ ಆಗುದಿಲ್ಲ ನೀರನ್ನು. ಹಾಗಾಗಿ ಒಂದಷ್ಟು ಎತ್ತರಕ್ಕೆ ನಾವು ಇಡೀ ಹೊಳೆಯಲ್ಲಿ ನೀರು ನಿಲ್ಲಿಸಿದರೆ ನಮಗೆ ಆ ಒಂದೆಂಥದ್ದು ಅದನ್ನು ಅಂದರೆ ನಾವು ಬಾಟ್ಲಿಯಲ್ಲಿ ನೀರು ತೆಕ್ಕೊಂಡು ಆಗುವಾಗೆ ಬಾಟ್ಲಿ ಬದಲಿಗೆ ನಾವು ಒಂದು ನೀರನ್ನು ಇಡಲಿಕ್ಕೆ ಒಂದು ಜಾಗ ಹಾಗೆ ಉಪಯೋಗಿಸುವಂಥದ್ದು.
ಈ ಕಟ್ಟ ಕಟ್ಟದೇ ಇದ್ದರೆ ಈ ನೀರು ಎಲ್ಲಿಗೆ ಹೋಗ್ತದೆ ಹೇಳ್ಬೋದಾ?
ಸಮುದ್ರ.
ಸಮುದ್ರಕ್ಕೆ ಹೋಗ್ತದಲ್ಲ. ಸಮುದ್ರಕ್ಕೆ ಹೋಗುವ ನೀರನ್ನು ಹೀಗೆ ತಡೆಯುವುದಕ್ಕೆ ಏನು ಹೇಳುದು? ಕಟ್ಟ ಕಟ್ತೇವೆ, ನಿಂತದೆ. ಆ ನಿಂತ ಮೇಲೆ ನೀರು ಏನಾಗ್ತದೆ?
ಒಂದು ನೀರು ಆರ್ತದೆ, ಕರೆಕ್ಟ್, ಒಂದು ಕರೆಕ್ಟ್. ಮತ್ತೆ
ಭೂಮಿಯಲ್ಲಿ ಇಂಗ್ತದೆ.
ಭೂಮಿ ಹೀರ್ಕೊಳ್ತದೆ.
ಈ ಕಟ್ಟೆ ಇರುವುದು ಎರಡು ಕಡೆಯಲ್ಲಿ, ಇಲ್ಲಿ ಭೂಮಿ ಉಂಟು, ಅಲ್ಲಿ ಭೂಮಿ ಉಂಟು. ನೀರು ಇಲ್ಲಿ ಇರುವಾಗ ನೀರೇನಾಗ್ತದೆ? ಮಣ್ಣಿನ ಅಡಿಯಲ್ಲಿ
ಗುಡ್ಡಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತದೆ ಒಳಗಿಂದ. ಈ ಲೆವೆಲ್ ಅಲ್ಲ, ಅದರ ಒಳಗೆ
ಇದು ಕಣ್ಣಿಗೆ ತುಂಬಿದ್ದು ಕಾಣ್ತದೆ, ಕಣ್ಣಿಗೆ ಕಾಣದೆ ಭೂಮಿಯ ಅಡಿಯಲ್ಲಿ ಎಲ್ಲ ನೀರು ಹೋಗ್ತದೆ. ಅದಕ್ಕೆ ಜಲ ಮರುಪೂರಣ ಅಂತ ಹೇಳ್ತಾರೆ. ಪೂರಣ ಅಂತಂದ್ರೆ ಪುನಃ ತುಂಬುವುದು. ನಾವೀಗ ಸರ್ಬತ್ತು ಒಮ್ಮೆ ಕುಡಿದು ಪುನಃ ಸರ್ಬತ್ತು ಕುಡಿಯಲಿಲ್ಲ, ಸರ್ಬತ್ತು ಪೂರಣ ಆಯಿತು ಹೊಟ್ಟೆಗೆ.
ಸಾಧಾರಣ ನೀವು ಕಟ್ಟು ಅಂದರೆ ಸಾಧಾರಣ ನಾವು ನವೆಂಬರ್ ತಿಂಗಳಲ್ಲಿ ಕಟ್ಟ ಕಟ್ಟಲಿಕ್ಕೆ ಶುರು ಮಾಡ್ತೇವೆ.
ಹಾಗೆ ನೀರು
ಅಂದರೆ ನೀರಿನ ಲೆವೆಲ್ ಎಷ್ಟು, ನಮ್ಮ ಸೊಂಟದಿಂದ ಕೆಳಗೆ ನೀರು ಪ್ರವಾಹ ಇರಬೇಕು. ಅದರಲ್ಲಿ ಜಾಸ್ತಿ ಇದ್ದರೆ ನಮಗೆ ಕಟ್ಟ ಕಟ್ಟಲಿಕ್ಕೆ ಆಗುವುದಿಲ್ಲ. ನೀರಿಗೆ ಅದರದ್ದೇ ಆದ ಒತ್ತಡ ಇರ್ತದೆ. ಸೊ ನೀರಿನ ಫ್ಲೋ ಕಡಿಮೆ ಆದಾಗ ಸಾಧಾರಣ ನವೆಂಬರ್ ಎಂಡಿಗೆ, ನವೆಂಬರ್ಗೆ ನಾವು ಮಣ್ಣು ಕಲಸಲಿಕ್ಕೆ ಶುರು ಮಾಡ್ತೇವೆ. ಡಿಸೆಂಬರ್ ಆಗುವ ಮಣ್ಣು ಕಲಸಿ ಎಲ್ಲ ಆಗಬೇಕು. ಡಿಸೆಂಬರಲ್ಲಿ ನಾವು ಕಟ್ಟ ಕಟ್ಟುವುದು. ಆದರೆ ಇತ್ತೀಚೆಗೆ ಏನಾಗ್ತದೆ ಅಂದರೆ ಮಳೆ ನಿಧಾನ ನಂತರವೂ ಬರುವ ಕಾರಣ ಡಿಸೆಂಬರಲ್ಲಿ ಕಟ್ಟ ಕಟ್ಟಲಿಕ್ಕೆ ಆಗುವುದಿಲ್ಲ, ಜನವರಿಯಲ್ಲಿ ಕಟ್ಟ ಕಟ್ತೇವೆ. ಸಾಧಾರಣ ನಮ್ಮ ಸೊಂಟ ಲೆವೆಲಿಂದ ಕಡಿಮೆ ನೀರು ಇರಬೇಕು. ಆಗ ನಾವು ನೀರನ್ನು ಹಿಡಿದಿರಿಸಿ ಕಟ್ಟ ಕಟ್ಟಿ ನೀರನ್ನು ಸ್ಟಾಪ್ ಮಾಡ್ತೇವೆ. ಆ ನೀರು ನಮ್ಮ ಸುತ್ತಮುತ್ತಲ ಬೋರು, ಕೆರೆ ಮತ್ತು ಬಾವಿ ಎಲ್ಲ.
35.
35,000 into 3. 1,05,000.
ಹಾಂ, ಅಷ್ಟು 1000 ಲೀಟರ್ಸ್ ಆಗ್ತದೆ ನೀರು.
ಅಷ್ಟು ಕ್ಯೂಬಿಕ್
ಹಾಂ, ಕ್ಯೂಬಿಕ್ ಮೀಟರ್.
ಸಾಧಾರಣ 12 ಕೋಟಿ ಲೀಟರ್ ಇದರಲ್ಲಿ ಹಿಡಿತದೆ
ಇಂಟು 1000 ಲೀಟರ್.
ಹಾಂ,
ಈ ಕಟ್ಟದಲ್ಲಿ. ಒಮ್ಮೆಗೆ ಕಣ್ಣಿಗೆ ಕಾಣುವ ಲೀಟರ್ ಇಡೀ ಕಟ್ಟ ಫುಲ್ ಆದರೆ ಇಲ್ಲಿಂದ 1-1.5 ಕಿಲೋಮೀಟರ್ನವರೆಗೆ ನೀರು ತುಂಬ್ತದೆ.
ಕಣ್ಣಿಗೆ ಕಾಣುವಂಥದ್ದು. ಮತ್ತೆ ಇಲ್ಲೆಲ್ಲ ಒಳಗೆ ನೀರೆಷ್ಟು ಇರ್ತದೆ ಹೇಳಿ ನಮಗೆ ಕಾಣುದಿಲ್ಲ.
ಕಣ್ಣಿಗೆ ಕಾಣುವುದು ಸಾಧಾರಣ 12 ಕೋಟಿ ಲೀಟರ್. ನಿಮ್ಮ ಬಾಟ್ಲಿಯೆಲ್ಲ ಎಷ್ಟು? 1 ಲೀಟರ್ ಇಲ್ವಾ ಅದಲ್ಲಿ? ಇದರಲ್ಲಿ 12 ಕೋಟಿ. 12 ಕೋಟಿ ಅಂತ ಹೇಳಿದ್ರೆ 12 ಬರದ ಮೇಲೆ ಎಷ್ಟು ಸೊನ್ನೆ? ಎಷ್ಟು ಸೊನ್ನೆ?
7 ಸೊನ್ನೆ.
ಕರೆಕ್ಟಾ?
ಕೋಟಿಗೆ 7 0.
7 ಸೊನ್ನೆ. 12 ಬರೆದು 7 ಸತಿ ಸೊನ್ನೆ ಬರೆದ್ರೆ 12 ಕೋಟಿ ಆಯಿತು. ಅಷ್ಟು ನೀರು ಕಣ್ಣಿಗೆ ಕಾಣ್ತದೆ. ಮತ್ತು ಇದರ ಅಡಿಯಲ್ಲಿ ಅಲ್ಲಿ ಇಲ್ಲಿ ಹೋಗೋ ನೀರಿನ ಲೆಕ್ಕ ಇಲ್ಲ. ಅಷ್ಟು ನೀರು ಸಮುದ್ರಕ್ಕೆ ಹೋಗೋದು. ಇಲ್ಲಿ ಎಲ್ಲ ಬಂತು, ಕೆರೆ ಬಾವಿಯಲ್ಲೆಲ್ಲ ತುಂಬಿತ್ತು, ದನಗಳಿಗೆ ನೀರಾಯಿತು, ತೋಟಕ್ಕೆ ನೀರಾಯಿತು, ಆ ಗುಡ್ಡೆಯಲ್ಲಿರುವ ಬಾವಿಯಲ್ಲೆಲ್ಲ ನೀರು ಹೆಚ್ಚಾಯಿತು.
ಪುನಃ ಮಳೆಗಾಲ ಬರುವಾಗ ನಾವು ಇದೇ ಕಟ್ಟವನ್ನು ಓಪನ್ ಮಾಡಿ ಕೊಡ್ತೇವೆ.
ಇಡೀ ಮನುಷ್ಯರಿಗೆಲ್ಲ ನೀರಿನ ಬೇಕಾದ. ಆಗ ನೀವು ನೋಡಲಿಲ್ಲ ಜೇನುನೊಣ ನೀರಿಗಾಗಿ ಎಷ್ಟು ತಟಪಟ ಮಾಡಿಕೊಂಡು ಆ ಒಂದು ಪೈಪಿನ ಎಡೆಯಿಂದ ನೀರು ಕುಡಿಲಿಕ್ಕೆ ಬಂದದ್ದು ನೋಡಿದ್ದೀರಾ ನೀವು? ಆ ನೀರು ಅಂತ ಹೇಳೋದು ಜೀವ ದ್ರವ ಅಂತ ಹೇಳ್ತಾರೆ ಅದಕ್ಕೆ.
ಜೀವ ಜಲ.
ಆ ಜೀವಜಲ, ಆ ಜೀವಜಲ ಉಳಿಬೇಕಿದ್ರೆ ಈ ಥರ ಸಮುದ್ರಕ್ಕೆ ಓಡಿ ಹೋಗುವ ನೀರನ್ನು ತಡೆದು ನಿಲ್ಲಿಸಬೇಕು. ತಡೆದು ನಿಲ್ಲಿಸುವುದು ಅಂತ ಹೇಳಿದರೆ ಕಟ್ಟ, ಗೊತ್ತಾಯ್ತಾ? ಆದ ಕಾರಣ ಯಾರು ನಾವಾಗ ಭತ್ತ ಹೇಳಿದಾಗೆ ಒಂದು ಅನ್ನದ ಅಗುಳನ್ನು ಸಹಿತ ವೇಸ್ಟ್ ಮಾಡಬಾರ್ದು, ಒಂದು ಡ್ರಾಪ್ ನೀರನ್ನು ನಾವು ಹಾಳು ಮಾಡಬಾರ್ದು. ಯಾಕೆ ಜೇನು ಹುಳ ನೋಡಿ ಎಷ್ಟು ಒಂದು ನೀರಿಗೋಸ್ಕರ ಹೇಗೆ ಇದು ಮಾಡ್ತದೆ ಅಂತ. ಹಾಗಿರುವಾಗ ನಾವು ಯಾರು ನೀರನ್ನು ಹಾಳು ಮಾಡಬಾರ್ದು, ಅನ್ನವನ್ನು ಹಾಳು ಮಾಡಬಾರ್ದು. ಈ ಒಂದು ಸ್ಮರಣೆಯಿಂದ, ಈ ಒಂದು ನೆನಪಿಂದ ಏತರ್ಕದ ಈ ಕಟ್ಟದ ಭೇಟಿಯನ್ನು ಮಾಡಿಕೊಂಡು ಮುಂದಿನ ಪ್ರಯಾಣಕ್ಕೆ ಹೋಗೋಣ.
9 ರೂಪಾಯಿ ಮುಗಿದಿದೆ.
ಯಾರು ಸರ್ ಅದು?
ಅದು ನಾವು
ಅಲ್ಲಿನವರು
ಅದೊಂದು
ನೀರನ್ನು
ಫಲಾನುಭವಿಗಳೇ ಶೇರ್ ಮಾಡ್ಕೊಳ್ಳೋದು.
15
ವೇಸ್ಟ್ ಮಾಡಬಾರ್ದು ಅಂದರೆ ಅಷ್ಟು ಜಾಗ್ರತೆಯಲ್ಲಿ ಉಪಯೋಗಿಸಬೇಕು,
ಇದರಿಂದ ನೀರು ಉಪಯೋಗಿಸುವವರು ಹಾಕ್ತಾರೆ.
ಈ ಸೈಡ್ ಮತ್ತು ಆ ಸೈಡ್ನಲ್ಲಿರುವ
ಜಲಾನಯನ ಅಭಿವೃದ್ಧಿಯ ಇದು ಪ್ರದೇಶದ ಜನ.
ಭಾರಿ ಜಾಗ್ರತೆ ಕರೆಕ್ಟ್ ಆಗ್ತದೆ.
ಗೌರ್ಮೆಂಟ್ ಇಲ್ಲ, ಕೃಷಿಕರೇ ಹಾಕೋದು.
ಯಾರು ಪಂಪಲ್ಲಿ ಲಿಫ್ಟ್ ಮಾಡ್ತಾರೆ ಈ ನೀರನ್ನು ಅವರು ಶೇರ್ ಮಾಡಿಕೊಳ್ಳೋದು
ಈಗ ನಮ್ಮ ಕಟ್ಟದಲ್ಲಿ ಆದರೆ 7-8 ಜನ ಫಲಾನುಭವಿಗಳಿದ್ದೇವೆ. ನಾವು ಪರ್ ಏಕರ್ ಒಬ್ಬರಿಗೆ 6,500 ರೂಪಾಯಿ ಬರ್ತದೆ ಖರ್ಚು. ನಾವು ತೋಟದ ವಿಸ್ತೀರ್ಣ ಹೊಂದಿಕೊಂಡು ಚಾರ್ಜ್ ಮಾಡೋದು. Highest share holding will be around 30,000.
ಈ ಕಟ್ಟೆಗೆ ಸಾಧಾರಣ 1.5 ಲಕ್ಷ, 1.75 ಲಕ್ಷ ರೂಪಾಯಿ ಕಟ್ಟ ಪ್ರತಿ ವರ್ಷ.
ಕಟ್ಲಿಕ್ಕೆ. ಅದರ ಒಂದು ಅರ್ಧ ತೆಗಿಲಿಕ್ಕೆ ಬೇಕಾಗ್ತದೆ.
ಸರ್, ಈಗ ಇಲ್ಲಿ ಕಟ್ಟಿದ ನಂತರ ಕೆಳಗಿನವರಿಗೆ ನೀರು ಕಡಿಮೆ ಅಂತ ಹಾಗೆ ಆಗುದಿಲ್ಲ ಸರ್?
ಆಗುದಿಲ್ಲ.
ಈಗ ನೋಡಿ, ಅದೇ ನಾವು ಹೇಳುದು, ಈಗ ಈ ನೀರು ಫ್ಲೋ ಇರಬೇಕು, ಅದು ಲಾಸ್ಟ್ ಡ್ರಾಪ್ ಆಗಬಾರ್ದು. ನೀರು ಫ್ಲೋ ಇರುವಾಗಲೇ
ಮೊದಲಿನವರು ಸ್ವಲ್ಪ ಬೇಗ ಕಟ್ಟಬೇಕು, ಅಂದ್ರೆ
ಹಾ,
ನಾವೀಗ ಎಷ್ಟು ದಿನ
ನೀರು ಸಮಲಿ ಹೋಗ್ತದಲ್ಲ.
ಹೋಗ್ತದೆ,
ನೋಡಿ, ನಾವೀಗ ಇದರಲ್ಲಿ ಉಳಿಸಿಕೊಳ್ಳುವುದು ಒಂದೇ ದಿನದ ನೀರು. ಇವತ್ತು ಈ ಇಷ್ಟೊತ್ತಿಗೆ ಕಟ್ಟಿದ್ದೇವೆ, ನಾಳೆ ಇಷ್ಟೇ ಹೊತ್ತಿಗೆ ನಿನ್ನೆ ಬರ್ತಿದ್ದಷ್ಟೇ ನೀರು ಓವರ್ಫ್ಲೋ ಆಗಿ ಹೋಗ್ತದೆ.
ಪುನಃ ಬರ್ತದೆ.
ಆವಾಗ ನಾವು ಹಿಡಿದಿಟ್ಟದು ಲಾಸ್ಟ್ ಫ್ಲೋ ಅಲ್ಲ ನಿಮಗೆ.
ಅಲ್ಲ ಅಲ್ಲ,
ಮತ್ತೆ ಸ್ವಲ್ಪ ಸೀಪೇಜ್ ಇರ್ತದೆ, 100ಕ್ಕೆ 100 ಯಾವುದು ಕಟ್ಟ
ಎಸ್ ಎಸ್, ಆಗುದಿಲ್ಲ.
ಈ ಸೈಡಲ್ಲಿ ಹೋಗ್ತದೆ.
ವಾಟರ್ ಪ್ರೂಫ್ ಇರುವುದಿಲ್ಲ, ಸೈಡಿಂದ ಹೋಗ್ತದೆ, ಸ್ವಲ್ಪ ಲೀಕ್ ಇರ್ತದೆ,
ಈಗ ನಮ್ಮ ಇಡೀ ಭಾರತದಲ್ಲಿ ಪೇಟೆಯಲ್ಲಿ ಕೂತವರು ಹೇಳುದೆ ಅಂತ ಹೇಳಿದ್ರೆ ಕೃಷಿಗಾಗಿ ಉಪಯೋಗಿಸಿದ್ರೆ ನಮಗೆ ಕುಡಿಲಿಕ್ಕೆ ನೀರು ಸಿಗ್ತದೆ. ನಿಮಗೆ ತುಂಬೆಯಲ್ಲಿ ಅಲ್ಲಿ ಇಲ್ಲಿ ನ್ಯೂಸ್ ನೋಡಿ ಗೊತ್ತಿರ್ಬೋದು.
ಹೌದೌದು,
ಅದು ಯಾವಾಗ ಅವರು ಲಾಸ್ಟ್ ನೀವು ಒಂದೊಂದು ಡ್ರಾಪ್ ನೀರು ಹೊಳೆಯಲ್ಲಿ ಬರುವಾಗ ಅಲ್ಲ ಕಟ್ಟಿಗೆ ನಿಲ್ಲಿಸುವುದು.
ಅದೇ
ನಾವು ಯಾವಾಗ ಅಂದ್ರೆ ಒಂದು ದಿನದ ನೀರನ್ನು ನಾವು ಇಟ್ಟುಕೊಳ್ತೇವೆ ಹೇಳಿ ಅಷ್ಟೇ. ಅದು ಲಾಸ್ಟ್ ಡ್ರಾಪ್ ಅಲ್ಲ ನಿಮಗೆ. ಅದು ಈಗ ಫ್ಲೋ ಇರ್ತಿದ್ರೆ
ಏನಾಗುದಿಲ್ಲ. ಒಂದು ಕಟ್ಟ ಈಗ ತುಂಬಿ ಅದರ ನಂತರ ಎಲ್ಲ ಕಟ್ಟೆಗಳು ತುಂಬ್ತವೆ, ಮತ್ತು ಸಹ ನೀರು ಓವರ್ಫ್ಲೋ ಆಗಿ ಹೋಗ್ತಾ ಇರ್ತದೆ.
ಈಗ ನೀರು
ಇದೀಗ
ಯಾವಾಗ ಓವರ್ಫ್ಲೋ ಆಗುದು ನಿಲ್ತದೆ, ಆಗ ಬಂದ್ ಮಾಡ್ತಾರೆ ಅದರ ಬಾಯಿಯನ್ನು ಹೋಗುದು.
ಬಾಯಿ ಬಂದಂದ್ರೆ ಅದು ಒಂದು ಸ್ವಲ್ಪ ಎಷ್ಟು ಅರ್ಧ ಫೀಟ್ ನೀರು ನಿಲ್ಲಿಸ್ತೇವೆ ಹೇಳಿ ಅಷ್ಟೇ.
ಇದರ ಉದ್ಭವ ಸ್ಥಳ ಎಲ್ಲಿ ಸರ್? ಸೀರೆ ಹೊಳೆ ಇದ್ದು ಈಶ್ವರಮಂಗಲ, ಕರ್ನಾಟಕ.
ಈಶ್ವರಮಂಗಿಲ, ಸುಳ್ಯ ಪದವು ಅಂತ ಇದೆಯಲ್ಲ,
ಸುಳ್ಯಪದ ಗೊತ್ತಾ ಗೊತ್ತು.
ಇದು
ಸುಳ್ಯ ಪದವಿಂದ ಒಂದು 2-3 ಕಿಲೋಮೀಟರ್ ಮುಂದೆಯಿಂದ ಇದು ಸ್ಟಾರ್ಟ್ ಆಗೋದು.
ಓಕೆ,
ಅಂದ್ರೆ
ಅದಕ್ಕೆ ಮತ್ತೆ ಸಣ್ಣ ಪುಟ್ಟ ಇದು ಸೇರ್ತದೆ,
ಸಣ್ಣ ಸಣ್ಣ
ಸೇರ್ತದೆ.
ತೋಡುಗಳು ಸೇರ್ತದೆ, ಮೂಲ ಅಲ್ಲಿಂದ.
ತೋಡುಗಳು ಸೇರ್ತದೆ.
ಇದು ಕೇರಳದಿಂದ ಕರ್ನಾಟಕಕ್ಕೆ ಹೋಗುವಾಗ 3 ಬ್ರಾಂಚ್ ಆಗ್ತದೆ. 3 ಬ್ರಾಂಚಸ್ ಸೇರಿ ಇದು ಒಂದಾಗಿ ಬರುವುದು. ಇವರ ಮನೆಗೆ 2 ಬ್ರಾಂಚಸ್.
ಮತ್ತೆ ಈಗ
ಇವರ ಮನೆ ಇವರ ಕಟ್ಟ ಮುಟ್ಟುವುದಕ್ಕಿಂತ ಮುಂಚೆ ಒಂದು ಬ್ರಾಂಚ್ ಈ ಸೈಡ್ಗೆ ಹೋಗ್ತದೆ, ಮತ್ತೆ ಇವರದ್ದು ಸಿಗ್ತದೆ. ಇವರದಾದ ಮೇಲೆ ಮತ್ತೆ ವಾಪಸ್ ಎರಡಾಗ್ತದೆ.
ನೇರಪಾಡಿ ಅಂತ ಇನ್ನೊಂದು ಸಣ್ಣ ಉಪನದಿ ಸೇರ್ತದೆ.
ಹಾ,
ನೇರಪಾಡಿ ಇಲ್ಲಿ ಆ ಒಂದು ಬ್ರಿಡ್ಜ್ ಮೇಲೆ ಹೋಗಿದ್ದಲ್ಲ, ಅಲ್ಲಿ ಒಂದು ಸೇರ್ತದೆ.
ಸರಿ ಸರಿ ಸರಿ,
ಇದು ಕಟ್ಟಗಳ ರಾಜಧಾನಿ ಅಂತ ಹೇಳ್ತಾರೆ, ಕ್ಯಾಪಿಟಲ್ ಆಫ್ ಕಟ್ಟಾಸ್ ಅಂತ ಈ ಏತರ್ಕದ ಕಟ್ಟಗಳಿಗೆ ಹೆಸರುಂಟು. ಯಾಕೆ ಅಂತ ಹೇಳಿದರೆ 1 ಕಿಲೋಮೀಟರ್ 2 ಕಿಲೋಮೀಟರ್ನ ಒಂದು ವ್ಯಾಪ್ತಿಯಲ್ಲಿ ಅಲ್ಲಲ್ಲಿ ಕಟ್ಟಗಳು, ಒಂದು ಕಟ್ಟದ ಹಿಂದೆ ಇನ್ನೊಂದು ಕಟ್ಟ, ಇನ್ನೊಂದು ಕಟ್ಟದ ಹಿಂದೆ ಅಷ್ಟು ಕಟ್ಟಗಳಿದೆ.
ಗ್ಯಾಪ್.
ಇದು ಸಾಧಾರಣ ಒಂದು 100 ವರ್ಷದಿಂದ ಇಲ್ಲಿನ ಕೃಷಿಕರು ಕಟ್ತಾ ಇದ್ದಾರೆ. ಬೇರೆ ಊರುಗಳಲ್ಲಿ ಕಟ್ಟುವುದನ್ನೆಲ್ಲ ನಿಲ್ಲಿಸಿದ್ದಾರೆ. ಸೊ ಈಗ ನೋಡುವವರಿಗೆ ಕಟ್ಟದ ಮ್ಯೂಸಿಯಂ ಅಂತ ಹೇಳ್ತಾರೆ.
ಸರಿ ಸರಿ,
ಮ್ಯೂಸಿಯಂ ಅಂತ ಹೇಳಿದ್ರೆ ನಿಮಗೆ ಒಂದು ನೋಡುವ ಸ್ಥಳ, ಹಳತು ಈಗ ಇಲ್ಲದನ್ನು.
ಅದೇ
ಮತ್ತೆ ಇಲ್ಲಿ ಮುಖ್ಯವಾದ ಏನಂದ್ರೆ ಮಳೆಗಾಲ ಬರೋದು ಇದನ್ನು ಓಪನ್ ಮಾಡಬೇಕು,
ಈಗ ನೋಡಿ, ಅದು ಕಟ್ಟ 1 ಕಿಲೋಮೀಟರ್ಗ ಅಥವಾ ಅರ್ಧ ಕಿಲೋಮೀಟರ್ಗೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಮಾಡಬೇಕು. ಹೌದು.
ಇಲ್ಲದೆ ಸೈಡಿಗೆಲ್ಲ ನೀರು
ನಿಂತ್ಕೊ ಒಮ್ಮೆ ಒಮ್ಮೆ ನಿಂತ್ಕೊ.
ಕಮ್ಮಿ ಆಯ್ತು. ನೋಡಿ, ಕಟ್ಟದ ಹೈಟ್ ಇಷ್ಟು ಹೇಳಿ ನೀರು ನಾವು ಇಷ್ಟು ನಿಲ್ಲಿಸ್ತೇವೆ ಹೇಳಿದರೆ, ಈ ಕಟ್ಟದಲ್ಲಿ ಇಷ್ಟಾದರೆ ಕೆಳಗಿನದ್ದು ಅವಳ ಇಲ್ಲಿಗೆ ಬರ್ತದೆ ನೀರು. ಹೀಗೆ ನೀವು ಎಂತ ತುಳುವಿನಲ್ಲಿ ಹೇಳಿದ್ರೆ ಅದರ ಪಿಂಕಣಿಗೆ ಬರುವಷ್ಟು ನೀರು.
ಅದರ ಕೆಳಗಡೆ ಮಾತ್ರ ಸೀಲ್ ಮಾಡಲಿಕ್ಕೆ ಮಾತ್ರ ಮಣ್ಣು. ಈಗ ನಮಗೆ ಮಣ್ಣಿನ ವಾಲ್ಯೂಮ್ ಕಡಿಮೆ, ಕಡಿಮೆ ಮಣ್ಣು ಸಾಕು. ಮೊದಲೆಲ್ಲ ಮಣ್ಣು ತುಂಬ ಬೇಕಿತ್ತು. ಈಗ ಮಣ್ಣಿನ ಈ ಹದ ಮಾಡಿದ ಮಣ್ಣು ಕಡಿಮೆ ಸಾಕು. ಅದೇ ಮಣ್ಣನ್ನು ನಾವು ಮುಂದಿನ ವರ್ಷ ಅದನ್ನು ಮರುಬಳಕೆ ಮಾಡ್ತೇವೆ. ಮಣ್ಣನ್ನು ನಾವು ಹಾಳು ಮಾಡುವುದಿಲ್ಲ. ಒಂದು ಕಾಡಹಂದಿ ನಮ್ಮ ಮನೆ ಹೊಳೆ ಸೈಡ್ನಲ್ಲಿ ಗುಡ್ಡ ಉಂಟು, ಗುಡ್ಡೆಯಿಂದ ಓಡಿಕೊಂಡು ಬಂತು ಇಷ್ಟು ದೊಡ್ಡ ಎತ್ತರದ ಕಾಡಲ್ಲಿ.
ಹಾ,
ನಾವಿಷ್ಟು ಜನ ಇದ್ದೇವೆ ವರ್ಕರ್ಸ್, ಕ್ಯಾರೆ ಮಾಡಲಿಲ್ಲ, ಸೀದಾ ಕಟ್ಟಕ್ಕೆ ಹೋಗಿ ಬೇಕಾದಷ್ಟು ನೀರು ಕುಡಿದು ಗುಡ್ಡ ಹತ್ತಿ ಹೋಯ್ತು.
ತುಂಬಿಸಿ ಮತ್ತೆ ಪುನಃ ರಿಟರ್ನ್.
ನಡು ಮಧ್ಯಾಹ್ನ ಅಂದರೆ ಪ್ರಾಣಿಗಳಿಗೂ ನೀರು ಬೇಕು.
ಎಷ್ಟು ಬಾಯಾರಿಕೆ.
ಕರೆಕ್ಟ್.
ಓಕೆ, ನಾವೀಗ ಸುರಂಗದ ಒಳಗೆ ಹೋಗ್ತಿದ್ದೇವೆ.
ಈ ಸಲ ಫೋನ್ ಅದೆಂತ ಇಲ್ಲಲ್ಲ ಈ ಸೈಡ್.
ಹೋಗುವ ಹೋಗುವ, ಮುಂದೆ ಹೋಗುವ. ಬರ್ತಾ ಇದ್ದೀರಾ? ನನ್ನ ಹಿಂದೆ ಬರುವವರು ನನ್ನ ಬೆನ್ನ ಮೇಲೆ ಕೈ ಇಡಿ.
ಹಾ, ಬರ್ತಾ ಇದ್ದೇವೆ, ಬರ್ತಾ ಇದ್ದೇವೆ, ಹೋಗುವ. ಹಾ,
ಹಾ, ಹೋಗುವ ಹೋಗುವ ಹೋಗುವ, ಮೆಲ್ಲಗೆ ಹೋಗುವ. ಇದನ್ನು ನೋಡಿ, ಹೀಗೆ ಪೈಪೆಲ್ಲ ಮಾಡಿದ್ದಾರೆ ಒಳಗಿಂದ ಸುರಂಗದ ನೀರನ್ನು ತೆಗೆದು ಕುಡಿಲಿಕ್ಕೆ. ಒಳ್ಳೆ ತಂಪು ನೀರು ಬರ್ತದಂತೆ ಇಲ್ಲಿಂದ, ಗೊತ್ತಾಯ್ತಲ್ಲ? ನಾವು ಹೋಗ್ತಾ ಇದ್ದೇವೆ ಈ ಸುರಂಗದೊಳಗೆ. ಹೇಗೆ ಕೊರ್ದಿದ್ದಾರೆ ನೋಡಿ ಸುರಂಗವನ್ನು. ಮೆಲ್ಲಗೆ ಕಷ್ಟಪಟ್ಟು ಹೋಗ್ತಿದ್ದೇವೆ. ಇಲ್ಲಿ ನಾವೊಂದು 4 ಜನ ಹೋಗ್ತಿದ್ದೇವೆ, ನೋಡುವ ಹೇಗುಂಟು ಸುರಂಗ ಅಂತ. ಇಲ್ಲಿ ಏತಡ್ಕದ ಹತ್ತಿರ ಇರುವ ಸುರಂಗ ಇದು. ಬಂತು ನೋಡಿ, ಬಂತು ನೋಡಿ. ಈಗ ನೀರು ಕಾಣಲಿಕ್ಕೆ ಶುರುವಾಯಿತು. ಫುಲ್ ತಂಪುಂಟು, AC ರೂಮಿಗಿಂತ ತಂಪುಂಟು, ತುಂಬ ತಂಪುಂಟು ನೋಡಿ. ನೀರು ಬರ್ತಾ ಉಂಟು. ಓ, ಅಲ್ಲಿ ಎಡೆ ಜಾಗೆಯಿಂದ ಒಂದು ಚಿಕ್ಕ ಝರಿ, ಈ ಝರಿಯಲ್ಲಿ ನೀರು ಬರುವುದು. ಇಷ್ಟು ಜನ ಇದ್ದೇವೆ ನಾವು. ಎಲ್ಲರೂ ಒಂದು ಹಾಯ್ ಮಾಡಿ.
ಹಾಯ್.
ಹಾ, ನಿಮಗೆ ನೋಡ್ಲಿಕ್ಕೆ ಉಂಟಾ? ಹಾ, ಬನ್ನಿ. ಹೀಗೆ ಡೈಲಿ ಒಬ್ರು ಒಬ್ರು ಹೀಗೆ ಹೀಗೆ ಅಡ್ಡ ನಿಂತ್ರೆ ಪಾಸ್ ಆಗ್ಬೋದು.
ಹೀಗೆ ಹೀಗೆ ಇಷ್ಟೇ ನೀರು ಬರ್ತಾ ಇರುದು ಕಾಣ್ತದಾ?
ಕಾಣ್ತಾ ಉಂಟಾ? ಹಾ, ಬಾಕಿ ಎಲ್ಲರಿಗೂ
ಎಲ್ರಿಗೂ ಖಂಡಿತ ಖಂಡಿತ ನೋಡಿ, ನೀರು ಇದೆ.
ಓಕೆ, ಇನ್ನು ನಾವು ವಾಪಸ್.
ಆಫ್ ಮಾಡಿ ಆಯ್ತಾ?
ಟಾಟಾ, ಬಾಯ್ ಬಾಯ್.